ನಮ್ಮ ಸಂಬಂಧಿಕರಿಂದ ನಮ್ಮ ಮೇಲೆ ಜೀವ ಬೆದರಿಕೆ ಇದೆ ಆರ್ತಿ. ನಮ್ಮ ಸಂಬಂಧಿಕರಿಂದ ನಮ್ಮ ಮೇಲೆ ಜೀವ ಬೆದರಿಕೆ ಇದೆ. ನಮಗೆ ನ್ಯಾಯ ಕೊಡಿಸಬೇಕಾದ ಕುಡಚಿ ಪೊಲೀಸರು ಅವರಿಗೆ ಸಮಾಧಾನ ಮಾಡುತ್ತಿದ್ದಾರೆ ಎಂದು ನೊಂದ ಮಹಿಳೆ ಆರತಿ ಕಾಂಬ್ಳೆ ಆರೋಪಿಸಿದರು.
ಇಲ್ಲಿ ಕಾಂದೆಲ್ಲ ಒಡೆದೈತೆ ಅದನ್ನ ಅಂತ ಹೊಡ್ಯಾನ ಕೂಸುಗಳು ಕಾಲಿಗೆಲ್ಲ ಹತ್ತೈತ್ರಿ ಅಂತ ನಮ್ಮ ಅತ್ತೆ ಹೊಯ್ಕೊಳತ್ತಾಳ್ರಿ.
ಹ್ಞೂ ಹ್ಞೂ
ಅಂತ ಹೊಯ್ಕೊಳ್ಳೋಣ ಅಂತ ಅಟ್ ಆದ್ರೆ ಭೀ ಅಂತ ಬೋರ್ ಪೈಪ್ಗಳೆಲ್ಲ ಕಿತ್ತು ಹೋದ್ರಿ ತಳಗಿನ.
ಎಷ್ಟು ದಿನ ಆಯ್ತು ನೀವು ಇಲ್ಲಿ ಬಂದು?
ನಾವು ಇಲ್ಲಿ ಬಂದು ಮೂರು ದಿವಸ ಆತ್ರಿ.
ಎಲ್ಲಿ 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 ಇರ್ತೀರಿ?
ಸೋಮವಾರ ರಾತ್ರಿ ಬಂದಿದ್ದೀವಿ ರೀ. ಕೊಲ್ಹಾಪುರ ಬಸ್ ಸ್ಟ್ಯಾಂಡ್ದಾಗ ಇದ್ದೀವಿ ನಾವು.
ಹ್ಞೂ ಹ್ಞೂ
ಅಂತ ಇಲ್ಲಿ ಬಂದ್ರೆ ಭೀ ಅಂತ ಸೋಮವಾರ ದಿವ್ಸ ರಾತ್ರಿ ಇಲ್ಲಿ ಬಂದಿವ್ರಿ ನಾವು.
ಹ್ಞೂ
ಅಂತ ಬಂದ ಬಳಕು ಅಲ್ಲಿ ಕೆಳಗಿರ್ತಾರ ಅವ್ರ ತೆಕ್ ಹೋಗಿ ಭೇಟಿಯಾಗೀವ್ರಿ. ಅವ್ರು ಇದ್ದವ್ರ ನೀ ಸುಮ್ಮ ತಲೆ ಕಟ್ಕೊಂಡ್ ಬಂದದಿ, ಏ ಬಾಯಿ ನೀ ಏನು ಹೇಳಬೇಡ ನಡಿ ಹೊರಗತ್ತ ಹಿಂದೆ ಯಾರು ಸಿಕ್ಕದ ಮಾತಾಡ್ಯಾರ ಅವ್ರ ಅಂತ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಒಂದೊಂದು ಟೂಲ್ ಕಾಲ್ ಮಾಡ್ರೆ ಭೀ ನಮ್ಗೆ ನಮಗೇನು ಹೇಳೋದೇ ಇಲ್ರಿ ಅವ್ರು.
ಹ್ಞೂ
ಅವ್ರಿಗೆ ಬಂದು ಕಿಶನ್ ಸಮಾಧಾನ ಮಾಡಿ ಅವ್ರನ್ನ ಹೋಗ್ಬಿಡ್ತಾರೆ. ನಾವು ಇದವ್ರು ಹೇಳಕ್ಕೆ ಹೋದ್ರೆ ಭೀ ಏ ನೀ ಏನು ಹೇಳಬೇಡ ನಡಿ, ನಿಂದೇನು ಇಲ್ಲ ತ ಅಂದ್ ಕಿಶನ್ ಕಳಿಸ್ಬಿಡ್ತಾರೆ ನಮ್ಮನ್ನ.
ಹ್ಞೂ
ಅಂತ ನನ್ನ ಗಂಡನ ಒಟ್ಟು ಬಡಿದ ಹೊಡಿದ ಮಾಡ್ತಾರೆ.
ಈಗ ನೀವು ಎದಕ್ಕೆ ಬಂದಿರಿ ಇಲ್ಲಿ?
ಇಲ್ಲಿ ನಾವು ನಮಗೆ ನ್ಯಾಯ ಸಿಗಬೇಕು, ಇಲ್ಲಾಂದ್ರೆ ನಾವು ನಮ್ಮ ಮಕ್ಳ ಕರ್ಕೊಂಡು ಸತ್ತು ಹೋಗ್ಬಿಡ್ತೀವಿ. ಅವ್ರ ಕೈಲಿ ಅಲ್ಲಿ ಬಡ್ಸ್ಕೊಂಡು ಸಾಯ್ಕತ್ತವಿ, ಇಲ್ಲೇ ಸತ್ತು ಹೋದ್ರೆ ಭೀ ಚಲೋ ರೀ ನಮಗೆ. ನಮ್ಮ ನಮಗೇನು.
ಸೋಮವಾರ ರಾತ್ರಿ ಬಂದೇವ್ರಿ. ಸೋಮವಾರ ರಾತ್ರಿ ಬಂದು ಇಲ್ಲಿ ನಮ್ಮ ತಂದೆಯವರು ಎಲ್ಲರೂ ಇಲ್ಲಿ ಇಲ್ಲಿನ ಅಧಿಕಾರಿಗಳಿಗೆ ಭೇಟಿ ಆದಾಗ, ನೀರು ಇವ್ರು ಎಸ್ ಪಿ ಅವ್ರು ಇಲ್ರಿ, ಇಲ್ಲಿನ ಯಾರೋ ಒಬ್ರು ಅಧಿಕಾರಿಗಳು ಇದ್ರು ರೀ. ಅವ್ರಿಗೆ ಭೇಟಿ ಆದಾಗ ನಮ್ಮ ತಂದೆಯವ್ರಿಗೆ ಅಂತಾರೆ ರೀ, ನೀ ಇಲ್ಲಿ ತಲೆಗೆ ಪಟ್ಟಿ ಸತಿ ಸುತ್ಕೊ.
ನಮ್ಮ ಸಣ್ಣಪ್ಪನ ಮಕ್ಕಳಿಂದ ನಮಗೆ ಕಿರುಕುಳ ನೀಡುತ್ತಿದ್ದಾರೆ, ನಮಗೆ ರಕ್ಷಣೆ ಕೊಡಿ, ಇಲ್ಲದಿದ್ದರೆ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳು ನಮಗೆ ದಯಾಮರಣಕ್ಕೆ ಅನುಮತಿ ನೀಡಬೇಕೆಂದು ನೊಂದ ಕಲ್ಲಪ್ಪ ಕಾಂಬ್ಳೆ ಹೇಳಿದರು. ಬುಧವಾರ ಬೆಳಗಾವಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿಯ ಆವರಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ನಮಗೆ ಪ್ರತಿನಿತ್ಯ ಜೀವಭಯ ಹಾಕುತ್ತಿದ್ದಾರೆ. ಕಳೆದ ಮೂರು ದಿನಗಳಿಂದ ಎಸ್ಪಿ ಅವರಿಗೆ ಭೇಟಿಯಾಗಲು ಕಾಯುತ್ತಿದ್ದೇವೆ, ಇನ್ನೂ ಸಿಕ್ಕಿಲ್ಲ ಎಂದರು. ವರದಿಗಾರರು Vithal Bhajantri, U K first news, Belagavi.
ಅಲ್ಲಿ ನಮ್ಮ ಅತ್ತಿದು ಒಂದು ಹೊಲ ಐತ್ರಿ. ಹಾಂ, ಅವು ಕಾಗ್ತಾರೋ ನಮ್ಮ ಅತ್ತಿದು ಒಂದು ಹೊಲ ಐತ್ರಿ. ಆ ಹೊಲ ನಮ್ಮ ಅತ್ತಿ ಮಕ್ಕಳಿಗೆ ನಾವು ಮಾಡಿ ಕೊಟ್ಟೇವ್ರಿ. ಅದ್ರ ಪ ಅದನ್ನು ಉದ್ದೇಶ ಇಟ್ಕೊಂಡು ನಮ್ಮನ್ನು ಒಟ್ಟು ತ್ರಾಸ ಕೊಡತ್ತಾರೆ ರೀ. ಈಗ ಇಷ್ಟು ಥರ ಎಲ್ಲ ಆದ್ರೂ ಅದನ್ನು ತೊಗೊಳ್ತಾರೆ. ಇಲ್ಲಿ ನೋಡ್ರಿ, ನಮ್ಮ ಪಪ್ಪಾರ್ದು ಹಾಸ್ಪಿಟಲ್ದಾಗ ಹೋದಾಗ ಈ ಥರ ಪರಿಸ್ಥಿತಿ ಐತ್ರಿ. ಆಮೇಲೆ ರೀ ಹಾಸ್ಪಿಟಲ್ ಹೊರಗಡೆ ಕುಣಿಸ್ಯಾರ ನಮ್ಮನ್ನ. ನಾ ಅಪ್ಪ ಹೆಂಗೆ ನೋಡ್ರಿ, ಕಲ್ಲಪ್ಪ ತಮ್ಮನ ಕಾಂಬ್ಳೆ ರೀ. ಇವ್ರು ನನ್ನ.